Songs of devotion in perfect harmony. Experience grace in Shree Swara Musical Journey.
ಎಲ್ರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು ಗಣಪತಿ ಹಾಡನ್ನ ನೋಡಿದ್ವಿ ಪ್ರಾರ್ಥನೆ ಗೀತೆಯಾಗಿ. ಅದೇ ರೀತಿ ಈ ಪ್ರಾರ್ಥನೆ ಗೀತೆ ದೇವಿದಾಗಿರುತ್ತೆ, ಅದು ಸರಸ್ವತಿ ದೇವಿದು. ಮತ್ತು ಇದನ್ನು ರಚಿಸಿದವರು ಪುಟ್ಟರಾಜ ಗವಾಯಿಗಳು. ಮತ್ತು ಇದರ ರಾಗ ಬಂದ್ಬಿಟ್ಟು ಸರಸ್ವತಿ ರಾಗ ಹಾಗೂ ತಾಳ ಭಜಂಟೇಕ. ನೀವು ಯಾರು ನಮ್ಮ ಚಾನಲಿಗೆ ಹೊಸದಾಗಿ ಬಂದಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆ್ಯಂಡ್ ನಿಮ್ಗೆ ಏನಾದರೂ ಡೌಟ್ಸ್ ಏನಾದರೂ ಇದ್ರ ಒಳಗೆ ನಿಮಗೆ ತೊಂದರೆ ಅನ್ಸಿದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಸೊ ನಾವು ಅದ್ರ ಮೇಲೆ ವರ್ಕ್ ಮಾಡ್ತೀವಿ. ಹಾಡು ಫಸ್ಟಿಗೆ ನಾ ಹಾಡ್ತೀನಿ, ಆಮೇಲೆ ನೆಕ್ಸ್ಟ್ ಆವರ್ತನ ನಿಮಗೆ ಬಿಟ್ಟಿರ್ತೀನಿ, ಅಲ್ಲಿ ನೀವು ಹಾಡ್ರಿ. ಆಮೇಲೆ ಲಾಸ್ಟಿಗೆ ಒಂದು ಹೋಲ್ ಕಂಪ್ಲೀಟ್ ಸಾಂಗ್ನ ಪ್ಲೇ ಮಾಡ್ಕೋತ ಹಾಡ್ತೀನಿ. ಫಸ್ಟಿಗೆ ನಾ ಹಾರ್ಮೋನಿಯಮ್ದಾಗ ಪ್ಲೇ ಮಾಡ್ಕೋತ ಹಾಡ್ತೀನಿ, ಆಮೇಲೆ ತಾಳ್ದಾಗ ಹಾಡ್ತೀನಿ. ಐಶಾಲ್ದಾಗ ತಾಳದ್ದು one fifty B P M ಇಟ್ಕೊಂಡಿರ್ತೀನಿ. So ನೀವು ಇದ್ರ ಅದು ಐಶಾಲ ಆ್ಯಪ್ದಾಗ ಅಷ್ಟು ಬಿ ಪಿ ಎಮ್ ಇಟ್ಕೋರಿ, one fifty B P M. ಇಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ, ಆ ಲಿಂಕ್ನ ನಾನು ಶೇರ್ ಮಾಡ್ತೀನಿ. Okay, let's start. ದೇವಿ ಪೊರೆ ಶಾರದೆ ವರದೆ, ದೇವಿ ಪೊರೆ ಶಾರದೆ ವರದೆ. ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ. ದೇವಿ ಪೊರೆ ಶಾರದೆ ವರದೆ. ಇದು ಪಲ್ಲವಿ ಆಗಿತ್ತ. ಸೊ ಈಗ ಫಸ್ಟ್ ಚರಣ. ವಿದ್ಯಾದೇವತೆ ವಿದ್ಯಾ ಪ್ರದಾತೆ, ವಿದ್ಯಾದೇವತೆ ವಿದ್ಯಾಪ್ರದಾತೆ ವಿದ್ಯಾಮಾತೆ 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 ಮೋದಿತೆ ದೇವಿ ಪೊರೆ ಶಾರದೆ ವರದೆ. ಇದು ಫಸ್ಟ್ ಚರಣ ಆಗಿತ್ತು. ಸೊ ಸೆಕೆಂಡ್ ಚರಣ ಏನಂದ್ರ, ಬ್ರಹ್ಮನ ರಾಣಿ ಲೋಕದ ವಾಣಿ, ಬ್ರಹ್ಮನ ರಾಣಿ ಲೋಕದ ವಾಣಿ, ವೀಣಾಪಾಣಿ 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 ಬ್ರಹ್ಮಾಣಿ ದೇವಿ ಪೊರೆ ಶಾರದೆ ವರದೆ. ಇದು ಎರಡನೇ ಚರಣ. ಸೊ ಲಾಸ್ಟ್ ಚರಣ, ಮೂರನೇ ಚರಣ. ದೇಹಿ ಸರಸ್ವತಿ ವಿದ್ಯೆಯ ಸುಮತಿ, ದೇಹಿ ಸರಸ್ವತಿ ವಿದ್ಯೆಯ ಸುಮತಿ, ಮಂಗಲ ಮೂರುತಿ ಮಂಗಲ ಮೂರುತಿ ಮಂಗಲ ಮೂರುತಿ ಸತ್ಕೀರ್ತಿ ದೇವಿ ಪೊರೆ ಶಾರದೆ ವರದೆ. ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ. ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ. ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ. ದೇವಿ ಪೊರೆ ಶಾರದೆ ವರದೆ. ದೇವಿ ಪೊರೆ ಶಾರದೆ ಪೊರೆ ಶಾರದೆ ಪೊರೆ ಶಾರದೆ ವರದೆ. ಇದು ಫಿನಿಶಿಂಗ್ ಇನ್ನೊಂದು ಸರ್ತಿ ನೀವು ಮಾಡ್ರಿ. ಸೊ ಈಗ ನಾನು ಐಶಾಲ ಆ್ಯಪ್ದಾಗ one fifty B P M ಇಟ್ಕೋತೇನೆ ಭಜನ್ ಟೇಕ ತಾಳ್ದಾಗ. ಸೊ ಈಗ ಫುಲ್ ಕಂಪ್ಲೀಟ್ ಸಾಂಗ್ನ ಹಾಡ್ತೇನೆ. ದೇವಿ ಪೊರೆ ಶಾರದೆ ವರದೆ, ದೇವಿ ಪೊರೆ ಶಾರದೆ ವರದೆ. ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ. ದೇವಿ ಪೊರೆ ಶಾರದೆ ವರದೆ, ದೇವಿ ಪೊರೆ ಶಾರದೆ ವರದೆ.
ವಿದ್ಯಾದೇವತೆ ವಿದ್ಯಾಪ್ರದಾತೆ, ವಿದ್ಯಾದೇವತೆ ವಿದ್ಯಾಪ್ರದಾತೆ, ವಿದ್ಯಾಮಾತೆ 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 ಮೋದಿತೆ ದೇವಿ ಪೊರೆ ಶಾರದೆ ವರದೆ, ದೇವಿ ಪೊರೆ ಶಾರದೆ ವರದೆ. ಬ್ರಹ್ಮನ ರಾಣಿ ಲೋಕದ ವಾಣಿ, ಬ್ರಹ್ಮನ ರಾಣಿ ಲೋಕದ ವಾಣಿ, ವೀಣಾಪಾಣಿ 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 ಬ್ರಹ್ಮಾಣಿ ದೇವಿ ಪೊರೆ ಶಾರದೆ ವರದೆ, ದೇವಿ ಪೊರೆ ಶಾರದೆ ವರದೆ. ದೇಹಿ ಸರಸ್ವತಿ ವಿದ್ಯೆಯ ಸುಮತಿ, ದೇಹಿ ಸರಸ್ವತಿ ವಿದ್ಯೆಯ ಸುಮತಿ, ಮಂಗಲ ಮೂರುತಿ ಮಂಗಲ ಮೂರುತಿ ಮಂಗಲ ಮೂರುತಿ ಸತ್ಕೀರ್ತಿ ದೇವಿ ಪೊರೆ ಶಾರದೆ ವರದೆ, ದೇವಿ ಪೊರೆ ಶಾರದೆ ವರದೆ. ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ, ದೇವಿ ಪೊರೆ ಶಾರದೆ ವರದೆ, ದೇವಿ ಪೊರೆ ಶಾರದೆ ಪೊರೆ ಶಾರದೆ ಪೊರೆ ಶಾರದೆ.
ಶಾರದೆ. ಈ ವಿಡಿಯೋದಾಗ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಸೊ ನಾವು ಅದ್ರ ಮೇಲೆ ವರ್ಕ್ ಮಾಡ್ತೀವಿ. ಮತ್ತು ನಿಮ್ಗೆ ಏನಾದರೂ ಇನ್ನೊಂದು ಸ್ವಲ್ಪ ಇದ್ರ ನೊಟೇಶನ್ ಬೇಕಾಗಿದ್ರೆ ನಮಗೆ ಕಮೆಂಟ್ ಮಾಡಿರಿ. ಸೊ ಅದ್ರ ಮೇಲೆ ನಾವು ಇನ್ನೊಂದು ವಿಡಿಯೋ ಮಾಡ್ತೀವಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.